ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು 29/5/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ ನೆನಪುರ್ದು ನೆನಪು ತಿಕ್ಕೊಂಡು ವಾ ಜೋಕುಲು ಪ್ರೀತಿರ್ದು ಬಾಬನ ನೆನಪು ಮಲ್ಪೆರು ಅಕಲ್ನ ಆಕರ್ಷಣೆ ಬಾಬಾಗ್ಲ ಸಹ ಆಪುಂಡು. ಪ್ರಶ್ನೆ: ತಮ್ಮ ಪರಿಪಕ್ವ ಅವಸ್ಥೆದ ಗುರುತು ಎಂಚಿನಾದುಂಡು? ಆ ಅವಸ್ಥೆಯನ್ನು ಪಡೆಪುನ ಪುರುಷಾರ್ಥನ್ ತೆರಿಪಲೆ. ಉತ್ತರ: ನಿಕುಲು ಜೋಕ್ಲೆಗ್ ಪರಿಪಕ್ವ ಅವಸ್ಥೆ ಉಪ್ಪುನಗ ಮಾತ ಕರ್ಮೇಂದ್ರಿಯಲು ಶೀತಲಾದ್ ಬುಡ್ಪುಂಡು. ಕರ್ಮೇಂದ್ರಿಯಲೆರ್ದ್ ಒವ್ವೇ ಉಲ್ಟಾ ಕರ್ಮ ಆಪುಜಿ. ಅವಸ್ಥೆ ಅಚಲ ಅಡೋಲಾದ್ ಬುಡ್ಪುಂಡು. ಈ ಸಮಯದ ಅಡೋಲ ಅವಸ್ಥೆರ್ದ್ 21 ಜನ್ಮಗಾದ್ ಕರ್ಮೇಂದ್ರಿಯಲು ವಶ ಆದ್ ಬುಡ್ಪುಂಡು. ಈ ಅವಸ್ಥೆಯನ್ನು ಪಡೆಯರೆ ತಮ್ಮ ಪರಿಶೀಲನೆ ಮಲ್ತೊನ್ಲೆ. ನೋಟು ಮಲ್ಪುನೆರ್ದವರ ಎಚ್ಚರಿಕೆರ್ದುಪ್ಪುಲೆ. ಯೋಗ ಬಲೊಡ್ದೆ ಕರ್ಮೇಂದ್ರಿಯನು ವಶ ಮಲ್ತೊನೊಡು. ಯೋಗನೆ ನಿಕಲ್ನ ಅವಸ್ಥೆಯನ್ನು ಪರಿಪಕ್ವ ಮಲ್ಪುಂಡು. ಓಂ ಶಾಂತಿ. ಇಂದು ನೆನಪುದ ಯಾತ್ರೆಯಾದುಂಡು. ಜೋಕುಲು ಮಾತ ಈ ಯಾತ್ರೆಡ್ ಉಪ್ಪುವೆರು. ಕೇವಲ ನಿಕುಲು ಮುಲ್ಪ ಕೈತಲ್ ಉಲ್ಲರು. ಏರೇರು ಒಲ್ಪೊಲ್ಲೆರೋ ಬಾಬನು ನೆನಪು ಮಲ್ಪುವೆರು. ಆಯ್ನೆರ್ದವರ ಅಕುಲು ಸ್ವತಃವಾದೇ ಕೈತಲ್ ಬತ್ತು ಬಿಡ್ಪೆರು. ಎಂಚ ಚಂದ್ರಮನ ಎದುರುಡು ವಾಂಡಲ ನಕ್ಷತ್ರ ಮಸ್ತ್ ಕೈತಲ್ ಉಪ್ಪುಂಡು. ಕೆಲವು ಮಸ್ತ್ ಮೆನ್ಕೊಂದುಪ್ಪುಂಡು, ಕೆಲವು ಕೈತಲ್, ಕೆಲವು ದೂರ ಸಹ ಉಪ್ಪುಂಡು. ಈ ನಕ್ಷತ್ರ ಮಸ್ತ್ ಮೆನ್ಕುಂಡು, ಈ ನಕ್ಷತ್ರ ಮಸ್ತ್ ಕೈತಲುಂಡು, ಇಂದು ಅಂತೂ ಮೆನ್ಕುನನೇ ಇಜ್ಜಿ ಪನ್ಪುನವು ತೋಜಿದ್ ಬರ್ಪುಂಡು. ನಿಕುಲು ಜ್ಞಾನ ಅಂಚನೆ ಯೋಗದ ನಕ್ಷತ್ರ ಆದುಲ್ಲರು ಪಂದ್ ನಿಕುಲ್ನಲ ಸಹ ಗಾಯನ ಉಂಡು. ಜೋಕುಲೆಗ್ ಜ್ಞಾನ ಸೂರ್ಯ ತಿಕ್ಕುದೆರು. ಬಾಬಾ ಜೋಕ್ಲೆನೆ ನೆನಪು ಮಲ್ಪೆರು. ಸೇವಾಧಾರಿ ಜೋಕ್ಲೆನ್ ನೆನಪು ಮಲ್ಪೆರು. ಬಾಬಾ ಸರ್ವಶಕ್ತಿವಂತ ಆದುಲ್ಲೆರು. ಆ ಬಾಬನೇ ನೆನಪು ಮಲ್ಪುವ ಆಯ್ನೆರ್ದವರ ನೆನಪುರ್ದು ನೆನಪು ತಿಕ್ಕೊಂಡು ಒಲ್ಪ ಇಂಚಿನ ಸೇವಾಧಾರಿ ಜೋಕುಲುಪ್ಪೆರು. ಜ್ಞಾನ ಸೂರ್ಯ ಬಾಬಲ ಸಹ ಅರೆನು ನೆನಪು ಮಲ್ಪೆರು. ಜೋಕುಲ್ಲ ಸಹ ನೆನಪು ಮಲ್ಪೆರು. ವಾ ಜೋಕುಲು ನೆನಪು ಮಲ್ಪುಜೆರೋ ಅಕ್ಲೆನ್ ಬಾಬಲ ಸಹ ನೆನಪು ಮಲ್ಪುಜೆರು. ಅಕ್ಲೆಗ್ ಬಾಬನ ನೆನಪುಲ ಸಹ ಮುಟ್ಟುಜಿ. ನೆನಪುರ್ದು ಖಂಡಿತ ನೆನಪು ತಿಕ್ಕೊಂಡು ಜೋಕ್ಲೆನ್ಲ ಸಹ ನೆನಪು ಮಲ್ಪೊಡು. ಬಾಬಾ ಈರು ಎಂಕ್ಲೆನ್ ನೆನಪು ಮಲ್ಪರ ಪಂದ್ ಜೋಕುಲು ಕೇನುವೆರು. ಬಾಬಾ ಪನ್ಪೆರು ದಾಯೆಗ್ ನೆನಪು ಮಲ್ಪುಜಿ? ಈ ರೀತಿ ಬಾಬಾ ದಾಯೆಗ್ ನೆನಪು ಮಲ್ಪುಜೆರು? ಏರು ಹೆಚ್ಚ ಪವಿತ್ರವಾದುಲ್ಲೆರು ಬೊಕ್ಕ ಬಾಬನ ಜೊತೆ ಹೆಚ್ಚ ಪ್ರೀತಿ ಉಂಡು ಬೊಕ್ಕ ಆತ ಆಕರ್ಷಣೆ ಮಲ್ಪೆರು. ಎಂಕುಲು ಏತು ಬಾಬನ ನೆನಪು ಮಲ್ಪುವ ಪಂದ್ ಪ್ರತಿಯೊರ್ಲ ನಿಕ್ಲೆನ್ ನಿಕುಲು ಕೇನೊಲ್ಲೆ. ಒರಿಯನ ನೆನಪುಡು ಉಪ್ಪುನೆರ್ದವರ ಕೂಡ ಈ ಪರತು ಪ್ರಪಂಚ ಮರೆತು ಪೋಪುಂಡು. ಬಾಬನೇ ನೆನಪು ಮಲ್ತೊಂದು ಮಲ್ತೊಂದು ಪೋದು ಮಿಲನ ಮಲ್ಪೆರು. ಇತ್ತ ಮಿಲನ ಮಲ್ಪುನ ಸಮಯ ಬೈದುಂಡು. ಡ್ರಾಮದ ರಹಸ್ಯಲ ಸಹ ಬಾಬಾ ತೆರಿಪದೆರು. ಬಾಬಾ ಬರ್ಪೆರು. ಬತ್ತದು ಜೋಕ್ಲೆನ್ ತನ್ನ ಆತ್ಮಿಕ ಜೋಕ್ಲಾದ್ ಮಲ್ಪೆರು. ಪತಿತೆರೆರ್ದ್ ಪಾವನ ಎಂಚ ಆವೊಡು ಪಂದ್ ಕಲ್ಪವೆರು. ಬಾಬಾ ಅಂತೂ ಒರಿಯೇ ಆದುಲ್ಲೆರು. ಅರೇನೆ ಮಾತೆರ್ಲ ನೆನಪು ಮಲ್ಪೆರು. ಆಂಡ ನೆನಪು ಮಾತೆರೆಗ್ಲ ನಂಬರ್ ವಾರ್ ತನ್ನ ತನ್ನ ಪುರುಷಾರ್ಥದ ಅನುಸಾರ ತಿಕ್ಕುನು. ಆರ್ ಎದುರುಡು ಉಂತುದೆರ್ ಪನ್ಪುನಾತ್ ಮಸ್ತ್ ನೆನಪು ಮಲ್ಪುವೆರ್. ಕರ್ಮಾತೀತ ಅವಸ್ಥೆಡ್ಲ ಸಹ ಈ ರೀತಿ ಆಪುಂಡು. ಏತ್ ನೆನಪು ಮಲ್ಪುವರೋ ಆತ್ ಕರ್ಮೇಂದ್ರಿಯೊಲು ಶೀತಲ ಆಪುಂಡು ಅತ್ತಂಡ ಚಂಚಲ ಆಪುಜಿ. ಕರ್ಮೇಂದ್ರಿಯೊಲು ಮಸ್ತ್ ಚಂಚಲ ಆಪುಂಡತ್ತೆ, ಇಂದೆನೆ ಮಾಯೆ ಪಂದ್ ಪನೊಡಾಪುಂಡು. ಕರ್ಮೇಂದ್ರಿಯೊಡ್ದು ಒವ್ವೇ ಹಾಳು ಕರ್ಮ ಮಲ್ಪೆರೆ ಬಲ್ಲಿ. ಮುಲ್ಪ ಯೋಗ ಬಲೊಡ್ದು ಕರ್ಮೇಂದ್ರಿಯೊಲೆನ್ ವಶ ಮಲ್ತೊನೊಡು. ಅಕುಲಂತೂ ಮರ್ದ್ರ್ದ್ ವಶ ಮಲ್ತೊನೆರ್, ಇಂದು ದಾಯೆಗ್ ವಶ ಆಪುಜಿ ಪಂದ್ ಜೋಕುಲು ಕೇನುವೆರ್. ನಿಕುಲು ಏತ್ ನೆನಪು ಮಲ್ಪುವರ್ ಆತ್ ಕರ್ಮೇಂದ್ರಿಯೊನು ವಶ ಮಲ್ತ್ ಬುಡ್ಪ ಪಂದ್ ಬಾಬಾ ಪನ್ಪೆರ್. ಇಂದೆಕ್ ಕರ್ಮಾತೀತ ಅವಸ್ಥೆ ಪಂದ್ ಪನೊಡಾಪುಂಡು. ಇಂದು ನೆನಪುದ ಕೇವಲ ನೆನಪುದ ಯಾತ್ರೆರ್ದೇ ಆಪುಂಡು. ಇಂದೆಕ್ ಭಾರತದ ಪ್ರಾಚೀನ ರಾಜಯೋಗ ಪಂದ್ ಗಾಯನಲ ಸಹ ಉಂಡು. ಆಯ್ನೆರ್ದಾವರ ಭಗವಂತನೇ ಕಲ್ಪವೆರ್. ನಿಕುಲು ವಿಕಾರಿ ಕರ್ಮೇಂದ್ರಿಯೊಲೆನ ಮಿತ್ತ್ ಯೋಗ ಬಲೊರ್ದು ಜಯ ಪಡೆಪುನ ಪುರುಷಾರ್ಥ ಮಲ್ಪೊಡು. ಸಂಪೂರ್ಣೆರ್ ಅಂತ್ಯೊಡು ಆಪರ್. ಪರಿಪಕ್ವ ಅವಸ್ಥೆ ಉಪ್ಪುನಗ ಕೂಡ ಒವ್ವೇ ಕರ್ಮೇಂದ್ರಿಯೊಲು ಚಂಚಲತೆ ಮಲ್ಪುಜಿ. ಇತ್ತೆ ಚಂಚಲತೆ ಸಮಾಪ್ತಿ ಆಪುನೆರ್ದಾವರ ಕೂಡ 21 ಜನ್ಮಗಾದ್ ಒವ್ವೇ ಕರ್ಮೇಂದ್ರಿಯ ಮೋಸ ಮಲ್ಪುಜಿ. 21 ಜನ್ಮಗಾದ್ ಕರ್ಮೇಂದ್ರಿಯೊಲು ವಶ ಆದ್ ಬುಡ್ಪುಂಡು. ಮಾತೆರ್ದಲ ಮುಖ್ಯ ಕಾಮ ವಿಕಾರವಾದುಂಡು. ನೆನಪು ಮಲ್ತೊಂದು ಮಲ್ತೊಂದು ಕರ್ಮೇಂದ್ರಿಯೊಲು ವಶ ಆದ್ ಬುಡ್ಪುಂಡು. ಇತ್ತೆ ಕರ್ಮೇಂದ್ರಿಯೊಲು ವಶ ಮಲ್ಪುನೆರ್ದಾವರ ಅರ್ಧ ಕಲ್ಪಗಾದ್ ಬಹುಮಾನ ತಿಕ್ಕುಂಡು. ವಶ ಮಲ್ಪಂದೆ ಪಂದಿತ್ತಂಡ ಪಾಪ ಒರಿದ್ ಬುಡ್ಪುಂಡು. ನಿಕಲ್ನ ಪಾಪ ಯೋಗ ಬಲೊರ್ದು ಕಡಿಮೆ ಆವೊಂದು ಪೋಪುಂಡು. ನಿಕುಲು ಪವಿತ್ರ ಆವೊಂದು ಪೋಪರ್. ಇಂದು ನಂಬರ್ 1 ಸಬ್ಜೆಕ್ಟ್ ಆದುಂಡು. ಲೆಪ್ಪುನ್ಲ ಸಹ ಪತಿತೆರ್ದ್ ಪಾವನಾಯೆರೆ ಬಾಬಾನೇ ಬತ್ತುದು ಪಾವನಾದ್ ಮಲ್ಪುವೆರ್. ಬಾಬಾನೇ ಜ್ಞಾನ ಸಾಗರ ಆದುಲ್ಲೆರ್. ಬಾಬಾ ಪನ್ಪೆರ್ ನಿಕ್ಲೆನ್ ಆತ್ಮ ಪಂದ್ ತೆರಿಲೆ. ಬಾಬಾನ ನೆನಪು ಮಲ್ಪುಲೆ. ಇಂದು ಸಹ ಜ್ಞಾನವಾದುಂಡು. ಒಂಜಿ ಯೋಗದ ಜ್ಞಾನವಾದುಂಡು. ನನೊಂಜಿ 84 ಜನ್ಮದ ಚಕ್ರದ ಜ್ಞಾನವಾದುಂಡು. ರಡ್ಡ್ ಪ್ರಕಾರದ ಜ್ಞಾನವಾದುಂಡು. ಕುಡಾಯಿಟ್ ದೈವಿ ಗುಣಕುಲು ಸ್ವತವಾದೇ ಸಮಾವೇಶ ಆದುಪ್ಪುಂಡು. ಎಂಕುಲು ಮನುಷ್ಯರ್ದ್ ದೇವತೆಲಾಪ ಆಯ್ನೆರ್ದಾವರ ದೈವಿ ಗುಣಕುಲೆನ್ ಅವಶ್ಯವಾದ್ ಧಾರಣೆ ಮಲ್ಪೊಡು ಪಂದ್ ಜೋಕ್ಲೆಗ್ ಗೊತ್ತುಂಡು. ತಮ್ಮ ಪರಿಶೀಲನೆ ಮಲ್ತೊನೊಡು. ನೋಟು ಮಲ್ಪುನೆರ್ದಾವರ ತಮ್ಮ ಮಿತ್ತ್ ಎಚ್ಚರಿಕೆ ಉಪ್ಪುಂಡು. ತಮ್ಮ ಪರಿಶೀಲನೆ ಮಲ್ತೊಂಡರ್ಡ ಒವ್ವೇ ತಪ್ಪು ಆಪುಜಿ. ಬಾಬಾ ಸ್ವತಃ ಪನ್ಪೆರ್ ಎನನ್ ಒರಿಯನ ನೆನಪು ಮಲ್ಪುಲೆ, ನಿಕುಲು ಎನನ್ ಲೆಯ್ದರ್ ದಾಯೆ ಪಂಡ ನಿಕುಲೆಗ್ ಬಾಬಾ ಪತಿತ ಪಾವನ ಪಂದ್ ಗೊತ್ತುಂಡು. ಬಾಬಾ ಏಪ ಬರ್ಪೆರ್ ಅಪಗ ಈ ಆದೇಶನು ಕೊರ್ಪೆರ್. ಇತ್ತೆ ಈ ಆದೇಶನು ಆತ್ಮಲು ಪ್ರತ್ಯಕ್ಷ ರೂಪೊಡು ಕನವೊಡು. ನಿಕುಲು ಈ ಶರೀರದ ಮೂಲಕ ಪಾತ್ರನು ಮಲ್ಪರು. ಬಾಬಾಲ ಸಹ ಈ ಶರೀರಡು ಪಾತ್ರನು ಅಭಿನಯ ಮಲ್ಪೆರೆ ಬರೊಡಾಪುಂಡು. ಇಂದು ಮಸ್ತ್ ಅದ್ಭುತವಾಯಿನಂಚಿನ ಪಾತೆರ ಆದುಂಡು. ತ್ರಿಮೂರ್ತಿದ ಚಿತ್ರ ಏತ್ ಸ್ಪಷ್ಟವಾದುಂಡು. ಬ್ರಹ್ಮ ತಪಸ್ಸು ಮಲ್ತುದು ಈ ರೀತಿ ಆಪೆರ್.
84 ಜನ್ಮೊರ್ದು ಬೊಕ್ಕ ಈ ರೀತಿ ಆಪೆರ್. ಎಂಕುಲು ಬ್ರಾಹ್ಮಣರೇ ದೇವತೆ ಆದುಲ್ಲ. ಐರ್ದ್ ಬೊಕ್ಕ 84 ಜನ್ಮದ ಚಕ್ರೊನು ತಿರ್ಗವ ಪಂದ್ ಸಹ ಬುದ್ಧಿಡ್ ನೆನಪುಪ್ಪಡ್. ಇತ್ತೆ ಕುಡ ದೇವತೆ ಆಯೆರೆ ಬೈದ. ದೇವತೆಲ್ನ ವಂಶ ಪೂರ್ತಿ ಆದ್ ಬುಡ್ಪುಂಡು. ಅಪಗ ಭಕ್ತಿ ಮಾರ್ಗೊಡ್ಲ ಸಹ ಮಸ್ತ್ ಪ್ರೀತಿರ್ದ್ ಅರೆನ್ ನೆನಪು ಮಲ್ಪುವೆರ್. ಇತ್ತೆ ಆ ಬಾಬಾ ನಿಕುಲು ಪದವಿನ್ ಪಡೆಪುನ ಸಲುವಾದ್ ಉಪಾಯನು ತೆರಿಪಾವೊಂದುಪ್ಪೆರ್. ನೆನಪುಲ ಸಹ ಮಸ್ತ್ ಸಹಜವಾದುಂಡು. ಕೇವಲ ಮುಲ್ಪ ಬಂಗಾರದ ಪಾತ್ರೆ ಬೋಡಾಪುಂಡು. ಏತೇತ್ ಪುರುಷಾರ್ಥ ಮಲ್ಪರು ಆತ್ ಪೊಸ ಅಂಶಲು ಉತ್ಪನ್ನ ಆಪುಂಡು. ಅಪಗ ಜ್ಞಾನೊನ್ಲ ಸಹ ಬೇತಕ್ಲೆಗ್ ಮಸ್ತ್ ಎಡ್ಡೆ ತೆರಿಪಾವರು. ಅಪಗ ಬಾಬಾನೆ ಬತ್ತುದು ಎಂಕ್ಲೆಡ ಪ್ರವೇಶ ಮಲ್ಪುಲೆ ಅತ್ತಂಡ ಪ್ರವೇಶ ಮಲ್ತುದು ಪನೊಂದಿತ್ತೆರ್ ಪಂದ್ ತೆರಿಪಾವೆರ್. ಬಾಬಾಲ ಸಹ ಮಸ್ತ್ ಸಹಯೋಗನು ಕೊರ್ಪೆರ್. ಆಯ್ನೆರ್ದಾವರ ಬೇತಕ್ಲೆನ ಕಲ್ಯಾಣ ಮಲ್ಪೊಡಾಪುಂಡು. ಇಂದು ಸಹ ನಾಟಕಡು ನಿಗದಿಯಾದುಂಡು. ಒಂಜಿ ಸೆಕೆಂಡ್ ಕುಡೊಂಜಿ ಸೆಕೆಂಡ್ಗ್ ಸಂಬಂಧ ಉಪ್ಪುಜಿ. ಸಮಯ ಕಳೆಯೊಂದು ಪೋಪುಂಡು. ಈತೊಂಜಿ ವರ್ಷಲು ಈತೊಂಜಿ ತಿಂಗೊಲುಲು ಎಂಚ ಕಳೆಂಡು. ಸುರುಡ್ದು ಪತ್ತುದು ಸಮಯ ಕಳೆಯೊಂದು ಬೈದುಂಡು. ಈ ಸೆಕೆಂಡ್ ಕೂಡ 5000 ವರ್ಷರ್ದು ಬೊಕ್ಕ ಪುನರಾವರ್ತನೆ ಮಲ್ಪುವೆರ್. ಇಂದೆನ್ಲ ಸಹ ಎಡ್ಡೆ ತೆರಿಯೊನೊಡಾಪುಂಡು. ಅಂಚೆನೆ ಬಾಬನ ನೆನಪು ಮಲ್ಪೊಡು. ಇಂದೆರ್ದ್ ವಿಕರ್ಮ ವಿನಾಶ ಆಪುಂಡು. ನನ ಒವ್ವೆ ಉಪಾಯ ಇಜ್ಜಿ. ಏತೊಂಜಿ ಸಮಯನು ನಿಕುಲು ಕಳೆಯೊಂದು ಬೈದರು. ಇಂದು ಮಾತಲ ಭಕ್ತಿಯಾದಿತ್ತುಂಡು. ಭಕ್ತಿದ ಫಲನು ಭಗವಂತನೇ ಕೊರ್ಪೆರು ಪಂದ್ ಪನ್ಪೆರ್. ಆಯ್ನೆರ್ದಾವರ ವಾ ಫಲನು ಕೊರ್ಪೆರ್, ಏಪ ಬೊಕ್ಕ ವಾ ಫಲನು ಕೊರ್ಪೆರ್ ಇಂದು ಒವ್ಲ ಒಂತೆಲ ಗೊತ್ತುಜ್ಜಿ. ಏಪ ಬಾಬಾ ಫಲನು ಕೊರ್ರೆ ಬರ್ಪೆರೋ ಅಪಗ ಪಡೆಪುನಕುಲು ಅಂಚೆನೆ ಕೊರ್ಪುನಕುಲು ಜೊತೆ ಉಪ್ಪುವೆರ್. ನಾಟಕಡು ಪಾತ್ರ ಮುಂದುವರಿಯೊಂದು ಪೋಪುಂಡು. ಇಡೀ ನಾಟಕಡು ಇಂದು ಅಂತಿಮ ಜೀವನವಾದುಂಡು. ಇತ್ತೆಲ ಸಹ ಒಂಜಿ ವೇಳೆ ಏರಾಂಡಲ ಶರೀರ ಬುಡುವೆರ್. ಬೇತೆ ಒವ್ವಾಂಡಲ ಪಾತ್ರನು ಅಭಿನಯ ಮಲ್ಪುನೆರ್ದಾವರ ಜನ್ಮನು ಪಡೆಯೊಡು. ಎರೆಗಾಂಡಲ ಮಸ್ತ್ ಲೆಕ್ಕಾಚಾರ ಇತ್ತುಂಡ ಜನ್ಮನು ದೆತೊನುವೆರ್. ಏರಡ ಮಸ್ತ್ ಪಾಪ ಉಪ್ಪುಂಡು ಅಕುಲು ಕುಡ ಕುಡ ಒಂಜಿ ಜನ್ಮನು ದೆತೊಂದು ಐರ್ದ್ ಬೊಕ್ಕ ರಡ್ಡನೆ ಮೂಜನೆ ಇಂಚ ಜನ್ಮನು ದೆತೊನ್ನವು ಬುಡ್ಪುಂಡು. ಪಂಡ ಜನ್ಮನು ದೆತೊನ್ನವು ಬುಡ್ಪುನವು ಮಲ್ತೊಂದುಪ್ಪುವೆರ್. ಗರ್ಭೊಡು ಪೋದು ದುಃಖನು ಅನುಭವ ಮಲ್ತುದು ಆ ಶರೀರನು ಬುಡ್ದು ಕುಡೊಂಜಿ ದೆತೊನುವೆರ್. ಕಾಶಿ ಕಲ್ವಟ್ಲ ಸಹ ಇಂದುವೇ ಸ್ಥಿತಿ ಉಪ್ಪುಂಡು. ತರೆತ ಮಿತ್ತ್ ಮಸ್ತ್ ಪಾಪದ ಹೊರೆ ಅತ್ತಂಡ ಪುದೆ ಉಂಡು. ಅಲ್ಪ ಯೋಗ ಬಲ ಇಜ್ಜಂದೆ ಕಾಶಿ ಕಲ್ವಟ್ಟುಡು ದೇಹ ಬುಡ್ಪುನವು ಪಂಡ ತನ್ನ ದೇಹನು ಘಾತ ಮಲ್ತೊನ್ನಾದುಂಡು. ಆತ್ಮಲ ಸಹ ಇಂದು ಶರೀರದ ಘಾತ ಪಂದ್ ತೆರಿಯುಂಡು. ಆತ್ಮ ಪನ್ಪುಂಡು ಬಾಬನೆ ಏಪ ಈರ್ ಬರ್ಪರ್ ಅಪಗ ಎಂಕುಲು ಈರ್ನ ಮಿತ್ತ್ ಬಲಿಹಾರಿ ಆಪ. ಒರಿಲೆಕ ಭಕ್ತಿ ಮಾರ್ಗಡು ಬಲಿ ಆಪೆರ್. ಅವು ಭಕ್ತಿಯಾದ್ ಬುಡ್ಪುಂಡು. ದಾನ ಪುಣ್ಯ ತೀರ್ಥಯಾತ್ರೆ ಮಲ್ಪುನ ಮಾತಲ ಏರ್ನೊಟ್ಟಿಗೆ ಲೆಕ್ಕಾಚಾರ ಕೊರ್ದು ದೆತೊನ್ನಾದ್ ಬುಡ್ಪುಂಡು. ಪಾಪಾತ್ಮದೊಟ್ಟಿಗೆ ರಾವಣನ ರಾಜ್ಯ ಆದುಂಡತ್ತೆ. ಬಾಬಾ ತೆರಿಪಾಯೆರ್ ಮಸ್ತ್ ಎಚ್ಚರಿಕೆರ್ದ್ ಕೊರ್ದು ದೆತೊನೊಡಾಪುಂಡು.
ಒಂಜಿ ವೇಳೆ ಒಲ್ಪಾಂಡಲ ಕೊರ್ದಿತ್ತಿನೆನ್ ಹಾಳ್ ಕರ್ಮೊನು ಉಪಯೋಗ ಮಲ್ತರ್ಡ ನಿಕಲ್ನ ತರೆತ ಮಿತ್ತ್ ಪುದೆ ಏರುಂಡು. ದಾನ ಪುಣ್ಯನು ಮಸ್ತ್ ಎಚ್ಚರಿಕೆರ್ದ್ ಮಲ್ಪೊಡಾಪುಂಡು. ಬಡವೆರೆಗ್ ಅನ್ನ ಅಂಚನೆ ವಸ್ತ್ರನು ದಾನ ಮಲ್ಪೊಡಾಪುಂಡು. ಅಂಚನೆ ಈ ಸಮಯಡ್ ಧರ್ಮಶಾಲೆ ಮಾತ ಮಲ್ತ್ ಕೊರ್ಪೆರ್. ಶ್ರೀಮಂತೆರೆಗಾದ್ ಮಲ್ಲ ಮಹಲ್ಲು ಉಂಡು, ಬಡವರೆಗ್ ಗುಡಿಸಲು ಉಂಡು. ಅಕುಲಂತೂ ಅಶುದ್ಧ ಚರಂಡಿ ಅಂಚಿನ ಕಾಲುವೆದ ಕೈತಲ್ ಉಪ್ಪುವೆರ್. ಆ ಕೊಳಕು ಗೊಬ್ಬರ ಆದುಪ್ಪುಂಡು. ಬೊಕ್ಕ ಐನ್ ಮಾರಾಟ ಮಲ್ಪುವೆರ್. ಕುಡ ಅಕ್ಲೆರ್ದ್ ಬೆಲೆ ಬೆಲೆಪೆರ್. ಪಂಡ ಸತ್ಯಯುಗಟ್ ಈ ರೀತಿ ಕಜವುರ್ದು ಬೆಲೆನ್ ಬೆಲಪುಜೆರ್. ಅಲ್ಪಂತೂ ಮಣ್ಣು ಪೊಸತಾದುಪ್ಪುಂಡು. ಐತ ಪುದರ್ ಸ್ವರ್ಗ ಆದುಪ್ಪುಂಡು. ಪುಖರಾಜಪುರಿ ಸಪ್ಪುರಿ ಪನ್ಪುನ ಪುದರ್ದ ಗಾಯನ ಉಂಡು. ಇಂದು ಮಾತಲ ರತ್ನೊಲಾದುಂಡತ್ತೆ. ಕೆಲವೆರ್ ಏತೊಂಜಿ ಸೇವೆ ಮಲ್ಪೆರ್, ಕೆಲವೆರ್ ಎಂಕುಲು ಸೇವೆ ಮಲ್ಪುಜ ಪಂದ್ ಪನ್ಪೆರ್. ಆಂಡ ಬಾಬಾಗ್ ಮಾತೆರ್ಲ ರತ್ನೊಲೇ ಆದುಲ್ಲೆರ್. ಐಟ್ಲ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪೂಜೆ ಆದುಪ್ಪುಂಡು. ದೇವತೆಲೆಗ್ ಪೂಜೆ ನಡಪುಂಡು. ಭಕ್ತಿ ಮಾರ್ಗೊಡ್ಲ ಮಸ್ತ್ ಪೂಜೆಲು ನಡಪುಂಡು. ಇಂದು ಮಾತಲ ನಾಟಕಡು ನಿಗದಿಯಾದುಂಡು. ಇಂದೆನ್ ತೂವೊಂದು ಮಜಾ ಆದುಪ್ಪುಂಡು. ಎಂಕುಲು ಪಾತ್ರಧಾರಿಯಾದುಲ್ಲ. ಈ ಸಮಯಡು ನಿಕಲೆಗ್ ಜ್ಞಾನ ಪ್ರಾಪ್ತಿ ಆಪುಂಡು. ಆಯ್ನೆರ್ದವರ ನಿಕುಲು ಮಸ್ತ್ ಖುಷಿ ಪಡೆಪರ್. ಭಕ್ತಿದಲ ಪಾತ್ರ ಉಂಡು ಪಂದ್ ನಿಕುಲು ತೆರಿಯೊಂದರ್. ಭಕ್ತಿಡ್ಲ ಸಹ ಮಸ್ತ್ ಖುಷಿ ಪಡೆಪೆರ್. ಗುರು ಮಾಳೆ ಜಪ ಮಲ್ಪುಲೆ ಪಂದ್ ಪಂಡೆರ್ಡ ಯಾವು ಆ ಕಾಶಿಡ್ ಜಪ ಮಲ್ಪೆರೆ ಸುರು ಮಲ್ತ್ ಬುಡ್ಪೆರ್. ಆಂಡ ಎಂಚಿನಲ ತಿಳುವಳಿಕೆ ಉಪ್ಪುಜಿ. ಶಿವಬಾಬಾ ನಿರಾಕಾರ ಆದುಲ್ಲೆರ್. ಭಲೆ ಅರೆಗ್ ಪೇರು ನೀರು ಇಂಚಿನೈನ್ ದಾಯೆಗ್ ಅರ್ಪಣೆ ಮಲ್ಪೆರ್. ಮೂರ್ತಿಲೆಗ್ ಭೋಗನು ದೀಪೆರ್. ಅಕುಲು ಎಂಚಿನಾಂಡಲ ತಿನ್ಪೆರೆ. ಭಕ್ತಿದ ವಿಸ್ತಾರ ಮಲ್ಲಾದುಂಡು. ಭಕ್ತಿ ವೃಕ್ಷವಾದುಂಡು. ಜ್ಞಾನ ಐತ ಬೀಜವಾದುಂಡು. ರಚಯಿತ ಬೊಕ್ಕ ರಚನೆ ನಿಕುಲು ಜೋಕುಲ್ನ ವಿನಃ ಬೇತೇರ್ಲ ತೆರಿಯೊಂಜೆರ್. ಕೆಲವು ಜೋಕುಲಂತೂ ತಮ್ಮ ಮೂಳೆನ್ ಈ ಸೇವೆಡ್ ಸ್ವಾಹ ಮಲ್ಪುನಂಚಿನಕುಲಾದುಲ್ಲೆರ್. ಇಂದು ನಿಕಲ್ನ ಕಲ್ಪನೆ ಆದುಂಡು ಪಂದ್ ನಿಕಲೆಗ್ ಕೆಲವೆರ್ ಪನ್ಪೆರ್. ಅರೆ ಇಂದು ಅಂತೂ ಪ್ರಪಂಚದ ಇತಿಹಾಸ ಭೂಗೋಳ ಪುನರಾವರ್ತನೆ ಆಪುಂಡು. ಕಲ್ಪನೆಲು ಪುನರಾವರ್ತನೆ ಆಪುಂಡೆ. ಇಂದು ಅಂತೂ ಜ್ಞಾನವಾದುಂಡು. ಇಂದು ಪೊಸ ಪಾತೆರಲು ಪೊಸ ಪ್ರಪಂಚಗಾದೇ ಆದುಂಡು. ಭಗವಾನ್ ವಾಚ ಭಗವಂತೆ ಪೊಸಬಾರಾದುಲ್ಲೆರ್. ಆರ್ನ ಮಹಾವಾಕ್ಯಲ ಸಹ ಪೊಸತಾದುಂಡು. ಆರ್ ಕೃಷ್ಣ ಭಗವಾನ್ ವಾಚ ಪಂದ್ ಪನ್ಪೆರ್. ಅಕುಲು ಕೃಷ್ಣ ಭಗವಾನ್ ವಾಚ ಪಂದ್ ಪನ್ಪೆರ್. ನಿಕುಲು ಶಿವ ಭಗವಾನ್ ವಾಚ ಪಂದ್ ಪನ್ಪರ್. ಪ್ರತಿ ಒರಿಯನಲ ತಮ್ಮ ತಮ್ಮ ಮತವಾದುಂಡು. ಒರಿಯವು ನನೊರಿಯಗ್ ಹೋಲಿಕೆ ಆಪುಜಿ. ಇಂದು ವಿದ್ಯೆಯಾದುಂಡು. ಶಾಲೆಡ್ ಓದುವರು ಕಲ್ಪನೆನೇ ಬೇತೆ ಕಲ್ಪನೆದ ಪಾತೆರಣ ಇಜ್ಜಿ.
ಬಾಬಾ ಆದುಲ್ಲೆರ್ ಜ್ಞಾನಸಾಗರ ಜ್ಞಾನಪೂರ್ಣ. ಋಷಿ ಮುನಿಕುಲು ಪನ್ಪೆರ್ ಎಂಕುಲು ರಚಯಿತ ಬೊಕ್ಕ ರಚನೆಯನ್ನು ತೆರಿದಿಜ ಪಂದ್. ವಾ ಆದಿ ಸನಾತನ ದೇವಿ ದೇವತೆಲೆ ತೆರಿಯೊಂದು ಇಜ್ಜೆರ್ ಪನ್ನಗ ಅಕ್ಲೆಗ್ ಜ್ಞಾನ ಒಲ್ಪೊರ್ದು ತಿಕ್ಕುಂಡು. ಏರ್ ಇಂದೆನ್ ತೆರಿಯೊಂದೆರೋ ಅಕುಲೆ ಪದವಿ ಪಡೆಯೊನುವೆರ್. ಐರ್ದ್ ಬೊಕ್ಕ ಸಂಗಮಯುಗ ಬನ್ನಗ ಬಾಬಾ ಬತ್ತುದು ತೆರಿಪವೆರ್. ಪೊಸಬೆರ್ ಈ ಪಾತೆರೊಡು ಗೊಂದಲಗೊಳಗಾತೆರ್. ಅಂದ್ ನಿಕುಲು ಆತೆ ಸತ್ಯ ಒರಿನವು ಮಾತಲ ಅಸತ್ಯ ಪಂದ್ ಕೇನುವೆರ್. ಗೀತಾ ಮಾತಾ ವಾ ಬಾಬಾ ಆದುಲ್ಲೆರೋ ಅರೆನೆ ಖಂಡನೆ ಮಲ್ತುದೆರ್. ಒರಿನವು ಮಾತಲ ರಚನೆ ಆದುಂಡು ಪಂದ್ ನಿಕುಲು ತೆರಿವರು. ಅಕ್ಲೆರ್ದ್ ಆಸ್ತಿ ತಿಕ್ಕೆರೆ ಸಾಧ್ಯ ಇಜ್ಜಿ ಪಂಡ ಸನ್ಯಾಸಿಲೆರ್ದ್. ವೇದ ಶಾಸ್ತ್ರೊಲು ರಚಯಿತ ಬೊಕ್ಕ ರಚನೆದ ಜ್ಞಾನ ಉಪ್ಪೆರೆ ಸಾಧ್ಯ ಇಜ್ಜಿ. ವೇದೊರ್ದು ವಾ ಧರ್ಮದ ಸ್ಥಾಪನೆ ಆಂಡ್ ಪಂದ್ ಸುರುಕು ತೆರಿಪಲೆ. ಧರ್ಮಲು ಉಪ್ಪುನನೇ ನಾಲ್. ಪ್ರತಿಯೊಂಜಿ ಧರ್ಮದ ಧರ್ಮಶಾಸ್ತ್ರ ಒಂಜೇ ಆದುಂಡು. ಬಾಬಾ ಬ್ರಾಹ್ಮಣ ಕುಲತ ಸ್ಥಾಪನೆಯನ್ನು ಮಲ್ಪೆರು. ಬ್ರಾಹ್ಮಣರೇ ಕೂಡ ಸೂರ್ಯವಂಶಿ ಚಂದ್ರವಂಶಿ ಕುಲೊಟ್ಟು ತಮ್ಮ ಪದವಿಯನ್ನು ಪಡೆಪೆರು. ಬಾಬಾನೇ ಬತ್ತದು ತಮ್ಮ ಎದುರುಡು ತೆರಿಪವೆರು. ಈ ರಥದ ಮೂಲಕ ಪನ್ನಗ ರಥ ಅಂತೂ ಪಂಡ ಶರೀರ ಅಂತೂ ಅವಶ್ಯವಾದ ಬೋಡಾಪುಂಡು. ಆತ್ಮ ಅಂತೂ ನಿರಾಕಾರ ಆದುಂಡು. ಅರೆಗ್ ಸಾಕಾರ ಶರೀರ ತಿಕ್ಕುಂಡು. ಆತ್ಮ ಎಂಚಿನ ಆದುಂಡು ಪನ್ಪುನೇನು ತೆರಿಯಂದಿತ್ತಂಡ ಬಾಬಾನ ಎಂಚ ತೆರಿವರು. ಸತ್ಯನಂತೂ ಬಾಬಾನೇ ತೆರಿಪವೆರು. ಒರಿನ ಮಾತಲ ಅಸತ್ಯವಾದುಂಡು. ಐನೆರ್ದವರ ಒವ್ವೆ ಲಾಭ ಹೆಚ್ಚಿ. ಏರ್ನ ಮಾಲೆಯನ್ನು ಸ್ಮರಣೆ ಮಲ್ಪೆರು ಇಂದು ದಾದಲ ತೆರಿದಿಜಿ. ಬಾಬನ್ಲಾ ತೆರಿದಿಜೆರು. ಬಾಬಾ ಸ್ವಯಂ ಬತ್ತದು ತಮ್ಮ ಪರಿಚಯನ ಕೊರ್ಪೆರು. ಜ್ಞಾನೊರ್ದು ಸದ್ಗತಿ ಆಪುಂಡು. ಅರ್ಧಕಲ್ಪ ಜ್ಞಾನ ಅರ್ಧಕಲ್ಪ ಭಕ್ತಿ ಆದುಂಡು. ರಾವಣ ರಾಜ್ಯೊರ್ದು ಭಕ್ತಿ ಶುರುವಾಪುಂಡು. ಭಕ್ತಿರ್ದು ಏನಿನ ಜತ್ತೊಂದು ಜತ್ತೊಂದು ತಮೋ ಪ್ರಧಾನ ಆದುಪ್ಪೆರು. ಏರ್ನ ಕರ್ತವ್ಯನು ತೆರಿದಿಜೆರು. ಭಗವಂತೆಗಂತೂ ಏತೊಂಜಿ ಪೂಜೆಯನ್ನು ಮಲ್ಪೆರು. ಎಂಚಿನೆಲ್ಲ ತೆರಿದಿಜೆರು. ಐರ್ದವರ ಬಾಬಾ ತೆರಿಪವೆರು. ಶ್ರೇಷ್ಠ ಪದವಿನ ಪಡೆಯರೆ ನಿಕ್ಲೆನ್ ಆತ್ಮ ಪಂದು ತೆರಿಯೋಡು. ಬೊಕ್ಕ ಬಾಬನ ನೆನಪು ಮಲ್ಪೊಡು. ಇಂದೆಟ್ಟೆ ಪರಿಶ್ರಮ ಉಂಡು. ಒಂಜಿ ವೇಳೆ ಏರ್ನ ಬುದ್ಧಿ ಆಂಡಲ ಮಂದ ಬುದ್ಧಿ ಆದಿತ್ತಂಡ ಮಂದ ಬುದ್ಧಿರ್ದೆ ನೆನಪು ಮಲ್ಪಡು. ಆಂಡ ನೆನಪು ಒರಿಯನೇ ಮಲ್ಪಡು. ಬಾಬಾ ಈರು ಬತ್ತರಡ ತಮ್ಮ ಜೊತೆನೆ ಬುದ್ಧಿಯೋಗನು ಜೋಡಿಸವ ಪಂದು ಪನ್ಪೆರು. ಇತ್ತೆ ಬಾಬಲ ಸಹ ಬೈದೆರು. ನಿಕುಲು ಮಾತ ಏರ್ನ ಜೊತೆ ಮಿಲನ ಮಲ್ಪೆರೆ ಬೈದರು. ಏರು ಪ್ರಾಣದಾನ ಕೊರ್ಪೆರು. ಆತ್ಮನ ಅಮರ ಲೋಕಗು ಲೆತ್ತೊಂದು ಪೋಪೆರು. ಮೃತ್ಯುನ ಮಿತ್ತು ವಿಜಯಿಯಾದ ಮಲ್ಪೆ. ನಿಕ್ಲೆನ್ ಅಮರ ಲೋಕಗು ಲೆತ್ತೊಂದು ಪೋಪೆ ಪಂದ್ ಬಾಬಾ ತೆರಿಪದೆರು. ಅಮರ ಕಥೆ ಪಾರ್ವತಿಗ್ ತೆರಿಪೆರು ಪಂದ್ ತೋಜ್ಪವೆರತ್ತೆ. ಇತ್ತೆ ಅಮರನಾಥ ಒರಿಯೇ ಆದುಲ್ಲೆರ್. ಹಿಮಾಲಯದ ಪರ್ವತದ ಮಿತ್ತು ಕುಳ್ದು ಕಥೆ ತೆರಿಪವೆರ್ ದಾನೆ. ಭಕ್ತಿ ಮಾರ್ಗದ ಪ್ರತಿಯೊಂಜಿ ಪಾತೆರಡು ಆಶ್ಚರ್ಯ ಆಪುಂಡು. ಎಡ್ಡೆ ವಿಷಯ.
ಮಧುರಾತಿ ಮಧುರ ಕಳೆದು ತಿರುಗುದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತಾ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಯೋಗ ಬಲೊರ್ದು ಕರ್ಮೇಂದ್ರಿಯ ಜೀತಾದ ಸಂಪೂರ್ಣ ಪವಿತ್ರ ಅವಡು. ಈ ಅವಸ್ಥೆಯನ್ನು ಪಡೆಯರೆ ತಮ್ಮ ಪರಿಶೀಲನೆ ಮಲ್ತೊಂದು ಪೊಡಾಪುಂಡು. ರಡ್ಡ್ ಸದಾ ಬುದ್ಧಿಡ್ ಎಂಕುಲೇ ಬ್ರಾಹ್ಮಣರ್ದು ದೇವತೆ ಆದುಲ್ಲ ಕೂಡ ಇತ್ತೆ ದೇವತೆ ಆಯರೆ ಬೈದ ಪಂದು ನೆನಪುಪ್ಪೊಡು. ಆಯ್ನೆರ್ದವರ ಮಸ್ತ್ ಎಚ್ಚರಿಕೆರ್ದು ಪಾಪ ಅಂಚನೆ ಪುಣ್ಯನು ತೆರಿದು ವ್ಯವಹಾರ ಮಲ್ಪೊಡು. ವರದಾನ ಸರ್ವಶಕ್ತಿನ ಸಹಯೋಗಿಯಾದ ಮಲ್ತೊಂದು ಪ್ರತ್ಯಕ್ಷತೆದ ಪರದೆನು ಓಪನ್ ಮಲ್ಪುನಂಚಿನ ಸತ್ಯ ಸೇವಾಧಾರಿ ಭವ. ಪ್ರತ್ಯಕ್ಷತೆದ ಪರದೆ ಏಪ ದೆಪ್ಪುಂಡು ಪಂಡ ಏಪ ಮಾತ ಶಕ್ತಿಲು ಸೇರ್ದು ಪನ್ಪೆರು. ಶ್ರೇಷ್ಠ ಶಕ್ತಿ ಈಶ್ವರ್ಯ ಶಕ್ತಿ ಆಧ್ಯಾತ್ಮಿಕ ಶಕ್ತಿಯಾದುಂಡತ್ತೆ. ಇಂದು ಒಂಜೇ ಪರಮಾತ್ಮನ ಶಕ್ತಿಯಾದುಂಡು. ಮಾತೆರ್ಲ ಒಂಜೇ ಸ್ಟೇಜಿದ ಮಿತ್ತು ಒಟ್ಟಿಗೆ ಸೇರ್ದು ಇಂಚಿನ ಸ್ನೇಹದ ಮಿಲನ ಮಲ್ಪೊಡು. ಐಕಾದ ಮಾತೆರ್ಲ ಸ್ನೇಹದ ಸೂತ್ರದ ಕಟ್ಟುದು ಕೈತಲ್ ಕನ್ಲೆ ಸಹಯೋಗಿಯಾದ ಮಲ್ತೊನ್ಲೆ. ಈ ಸ್ನೇಹನೆ ಅಯಸ್ಕಾಂತ ಆದ ಉಂಡು. ಓವು ಮಾತೆಲ್ಲ ಒಟ್ಟಿಗೆ ಸಂಘಟನೆದ ರೂಪೊಡು ಬಾಬಾ ಸ್ಟೇಜಿದ ಮಿತ್ತು ಕನಪೆರು. ಐನೆರ್ದವರ ಇತ್ತೆ ಅಂತಿಮ ಪ್ರತ್ಯಕ್ಷತೆದ ಹೀರೋ ಪಾತ್ರಡು ನಿಮಿತ್ತಾಪನಂಚಿನ ಸೇವೆ ಮಲ್ಪುಲೆ. ಅಪಗ ಪನೊಡಾಪುಂಡು ಸತ್ಯ ಸೇವಾಧಾರಿ. ಸ್ಲೋಗನ್: ಸೇವೆದ ಮೂಲಕ ಸರ್ವ ಆಶೀರ್ವಾದ ಪ್ರಾಪ್ತಿ ಮಲ್ತೊನ್ನವು ಇಂದು ದುಂಬು ಪೋಪುನಂಚಿನ ಲಿಫ್ಟ್ ಆದುಂಡು. ಅಚ್ಚ, ಓಂ ಶಾಂತಿ.